ಟಾರ್ಚ್ ಬಿಟ್ರೆ ಬೇರೆಯವ್ರ ಮನೇಲಿ ಟಾರ್ಚ್ ಬಿಟ್ರೆ ಆ ಮನೆಗೇನೆ ಹೋಗಿ ಹೊಡಿತಿತ್ತು ಅದು.
ಹಾಂ ಹಾಂ ಮ ಅದು ನಾನು ನಿಜನ ಅದು
ಅದು ಸುಮಾರು ಮನೆಗೆ ಹೊಡೆದಿದೆ, ಒಂದೆರಡು ಮನೆಗೆಲ್ಲ. ನಮ್ಮ
ಟಾರ್ಚ್ ಬಿಟ್ಟ ಕಡೆಗೆ. ವಸಂತ ಅವರೇ, ನಮಗೆ ಇನ್ನೊಂದು ಆನೆ ನಿಮಗೆ ಗೊತ್ತಿರುವ ಹಾಗೆ ಹೇಗೆ ನಮ್ಮ ಅಭಿಮನ್ಯು, ಅರ್ಜುನ, ಶ್ರೀರಾಮ ಇವರೊಟ್ಟಿಗೆ ಬೆಳೆದಂಥ ಮತ್ತೊಂದು ಆನೆ ನಮ್ಮ ಕೃಷ್ಣ. ಕೃಷ್ಣನಿಗೆ ಆ್ಯಕ್ಚುಲಿ ಜನಕ್ಕೆ ಕೃಷ್ಣ ಅಂತೇಳಿ ಈ ಒಂದು ಆನೆ ಇತ್ತಂತ ಯಾರಿಗೂ ಗೊತ್ತಿಲ್ಲ. ನಿಮಗೂ ತುಂಬ ಪ್ರಿಯವಾದ ಆನೆ, ಅರ್ಜುನ ಕಡೆಯವ್ರಿಗೂ ತುಂಬ ಪ್ರಿಯವಾದಂಥ ಆನೆ. ಅದ್ರ ಬಗ್ಗೆ ನಮಗೆ ಮಾಹಿತಿ, ನಮ್ಮ ಜನಕ್ಕೆ ಮಾಹಿತಿ, ಕೃಷ್ಣ ಮಾಡ್ತಿದ್ದಂಥ ಕೆಲಸ, ಕಾರ್ಯಾಚರಣೆ.
ಕೃಷ್ಣ ಹೆಬ್ಬಾಳ ಕೆಮ್ಮು ನಾಗರಹೊಳೆ ಕಾಡು ಕೊಳಂಗೆರೆ ಅಂತ ಬರ್ತದೆ, ಮಚ್ಚಳಿಕೆರೆ ಅಂತ ಬರ್ತದೆ.
ಹಾಂ
ಅದು ಅಲ್ಲಿ ಕ್ಯಾಪ್ಚರ್ ಮಾಡಿರೋದು. ಅಂದರೆ ನಾನಾಗ ಹುಟ್ಟಿತ್ತಿಲ್ಲ, ಅಂದರೆ ನಮ್ಮ ತಂದೆಯವರು ಕಪ್ಪು ತೋರಿಸಿದ್ದಾರೆ ಅದನ್ನ ಹಿಡಿದಿರೋದನ್ನ, ಈ ಕಪ್ಪಲ್ಲಿ ಕೃಷ್ಣ ಮರಿನ ಹಿಡಿದದಂತ.
ಹಾಂ ಓ ಕೃಷ್ಣ ಓ
ಆವಾಗ ಅದು ಮರಿಯಲ್ಲಿ ಹಿಡಿದಿರೋದು ಕೃಷ್ಣ ಮರಿ. ಆವಾಗ ಈ ಬಲರಾಮಲ್ಲಿ ಮಾಡ್ತಾರಲ್ಲ ದೊಡ್ಡಣ್ಣ ಅಂತ, ಅವ್ರು ಮಾಡಿದ್ರು ಸ್ವಲ್ಪ ಟೈಮ್ ಅವರು ಅದರಲ್ಲಿ ಪಳಗಿಸೋ ಟೈಮಲ್ಲಿ ಅವ್ರು ಮಾಡಿ ಆದಮೇಲೆ ಅನಂತರ ಯಾರು ಮಾಡಿದ್ರೆ ಈ ಗೋಪಾಲ, ಈಗ ನಮ್ಮ ಇದರಲ್ಲಿ ಮಾಡ್ತದೇನಲ್ಲ ಗೋಪಾಲ್ ಸ್ವಾಮಿಯಲ್ಲಿ ಗೋಪಾಲ್ ಅಂತ, ಮೇನಕಿ ಗೋಪಾಲ, ಅವನು ಸ್ವಲ್ಪ ದಿನ ಮಾಡಿ ಅನಂತರ ಅವರು ಮಾವತನ ಹೆಸರು ಮೊಣ್ಣ ಮೊಣ್ಣ ಅಂತ ಮಾವತ ಅದನ್ನ ಇನ್ನು ಮಾಮೂಲಿ ಅವನು ವರ್ಷ ಪೂರ್ತಿ ಮಾಡ್ಕೊಂಡು ಬಂದಿದ್ದು.
ಹಾಂ ಹಾಂ ಹ್ಞೂ ಇಲ್ಲ ಮೇನಕೆ ಗೋಪಾಲ. ಓಕೆ.
ಅದು ಸುಮಾರು ವರ್ಷ ಇದ್ದಿದ್ದೇ ಹೆಬ್ಬಾಳದಲ್ಲಿ. ಅದು ಅದು ಮತ್ತೆ ಗುಡಿಗೆ ಅಲ್ಲಿಗೆಲ್ಲ ಸ್ವಲ್ಪ ಕಮ್ಮಿ ಬಂದಿರೋದು, ಹೆಚ್ಚಿನ ಅಂಶ ಇದ್ದಿದ್ದೇ ಅದು ನಮ್ಮ ಹೆಬ್ಬಾಳದಲ್ಲಿ.
ಕೃಷ್ಣ ಕೃಷ್ಣ ಹ್ಞೂ ಹ್ಞೂ
ಹೆಬ್ಬಾಳದಲ್ಲೇ ಎಲ್ಲ ಕೆಲಸ ಅದ್ರದ್ದು, ಎಲ್ಲ ಏನೇ ಆಗಿರಲಿ ಟಿಂಬರ್ ಹೇಳಿದ್ರಲ್ಲ ಎಲ್ಲ ಪ್ರತಿಯೊಂದು ಅದರಲ್ಲೇ ಮಾಡಿರೋದು. ಅಂದರೆ ಕೃಷ್ಣ ಅಂದರೆ ಅದು ಅದ್ರ ಹೆಸರು ತಕ್ಕಾಗಿ ಕೃಷ್ಣನೇ ಕೆಲಸದಲ್ಲಿ.
ಕೆಲಸದಲ್ಲಿ
ಅವನು ರಿವರ್ಸ್ ಗೇರ್ ಇಲ್ಲ ಅದಕ್ಕೆ, ಎಲ್ಲ ಕೆಲಸದಲ್ಲಿ ನಂಬರ್ ಒನ್ನೇ ನಿಂತ್ಕೊಳ್ಳೋದು. ಬೇರೆ ಮನೆಗೆ ಮಾಡಬೇಕು ಮಾಡೋದು ಬೇಡ ಅಂತಲ್ಲ ಎಲ್ಲ. ಕಿರಾಲ್ ಕಟ್ಟೋದ್ರಲ್ಲೂ ನಂಬರ್ ಒನ್ನೇ. ನಮ್ಮ ಮನೆಗೆ ತಮ್ಮ ಮುಂಚೆ ಕಿರಾಲ್ ಕಟ್ಟಿದೆ ಅನ್ನೋದು.
ಕೃಷ್ಣ.
ಹ್ಞೂ, ನಮ್ಮ ಮನೆ ಚಿಕ್ಕದಾವಾಗ ಅದು ಸ್ವಲ್ಪ ದೊಡ್ಡದು, ನಮ್ಮ ಮನೆಗಂತ ಸ್ವಲ್ಪ ಮೇಲಿತ್ತದು ಕೃಷ್ಣ ಮರಿ.
ಓಕೆ. ಹಾಂ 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 ಮೇಲೆ ಆಯಿತು. ಓಕೆ.
ಇದು ನಮ್ಮ ಮನೆ ಚಿಕ್ಕದಂತ ಇತ್ತು ಅಂತಾಗ. ಆವಾಗ ಅದು ಭಾಳ ಚೆನ್ನಾಗಿ ಕೆಲಸ ಮಾಡ್ಕೊಂಡೇ ಬಂದಿರೋದು.
ಅದು ಟಿಂಬರ್ ಕೆಲಸ ಮಾಡಿದ.
ಓ ಟಿಂಬರ್ ಕೆಲಸ ಮಾಡಿದೆ, ಲಾರಿಗೆ ಲೋಡ್ ಮಾಡಿದ್ದೆ, ಟಿಂಬರ್ ಕೆಲಸ ಮಾಡಿದೆ.
ಓಕೆ.
ಇತ್ತೀಚೆಗೆ ಚಂದ್ರನ ಕೈ ಸಿಕ್ಕಿದ ಮೇಲೆ ಸುಮಾರು ಕ್ಯಾಪ್ಚರ್ಗೆ ಬಂದಿದೆ.
ಓ ಚಂದ್ರ.
ರಾಮನಗರಗೆ, ಈ ರೌಡ್ ರಂಗನೆಲ್ಲ ಹಿಡಿಯೋಕ್ಕೆ, ಈ ಕೃಷ್ಣಚಂದ್ರಾಗೆ ಇದ್ದನಲ್ಲ ಅವನಿಗೆ ಸಿಕ್ಕಿದ ಮೇಲೆ ಸುಮಾರು ಆನೆ ಹಿಡಿಯೋ ಜಾಗಕ್ಕೆ ಬಂದಿದೆ.
ಹಾಂ ಹಾಂ
ಸುಮಾರು ಒಂದು ಜಾಗದಲ್ಲಿ ನಾನೇ ಕೂತ್ಕೊಂಡು ಒಂದು ಆನೆ ಮರಿನ ಲೋಡ್ ಮಾಡಿದ್ದೀನಿ.
ಹಾಂ ಹಾಂ ಹೌದು ಹೌದು, ನೋಡಿದಂಥ.
ಎಲ್ಲೇ ಇದು ಈ ಮಡಿಕೇರಿ ಹೋಗೋ ರೋಡಲ್ಲಿ ಮಾಡಿದ್ದೀನಿ ಒಂದು ಆನೆನಲ್ಲಿ.
ಓಕೆ ಓಕೆ.
ಅಲ್ಲಿ ಒಂದು ಕ್ಯಾಪ್ಚರಲ್ಲಿ ಅವನು ನನ್ನ ಕೂರಿಸ್ಬಿಟ್ಟಿದ್ದ. ಮತ್ತು ಇಲ್ಲಿ ರಾಮನಗರದಲ್ಲಿ ಒಂದು ಆನೆ ಹಿಡಿದು ಐರಾವತ್ ಅಂತ ಒಂದು ಆನೆ ಹಿಡಿದಿದ್ದು.
ಹ್ಞೂ
ಆವಾಗ ನಾನೇ ಅಂದ್ರೆ ಅದರಲ್ಲೇ ಕಟ್ಟಿ ಎಳಿಸಿದ್ದು. ನಮ್ಮ ಆನೆ ಸೈಡ್ ನಿಲ್ಸ್ಕೊಂಡು ಅದರಲ್ಲೇ ಕ ಅದರಲ್ಲೇ ಕಟ್ಟಿ ಎಳಿಸಿರೋದು ಅದು.
ಹ್ಞೂ
ಆ ರೀತಿ ಅದು ಎಳಿಸಿರೋದು ಕೃಷ್ಣ ಮರಿ. ಅದ್ರಲ್ಲಿ ಕೆಲಸದಲ್ಲಿ ಅಂತ ಅದ್ಭುತದ ಆನೆ. ನಮ್ಮ ಆನೆಯ ಜೊತೆ ಮಾಡೋದು ಒಂದೇ, ಕೃಷ್ಣ ಮರಿ ಜೊತೆ ಮಾಡೋದು ಒಂದೇ.
ಓಕೆ. ಅಷ್ಟು ಅಭಿಮನ್ಯು ಸಮಕಾಲೀನ.
ಅಷ್ಟು ಸಮಾಪಟ್ಟಿ ನೋಡೋದು.
ಓಕೆ.
ಲಾಸ್ಟಿಗೆ ಎರಡು ಸಮ ಸಮ ಮಾಡಿಸ್ಬಿಟ್ರು. ಈ ರೌಡ್ ರಂಗಣ್ಣ ಲಾರಿ ಹಾಕೋತಿಗೆಲ್ಲ ಹಂಗೆ ಎರಡೆಲ್ಲ ಒಂದೇ ಸಮ ಹೋಗಿ ಬಿದ್ದಿದ್ದಾವೆ.
ಹ್ಞೂ ಹ್ಞೂ
ರೌಡ್ ರಂಗಣ್ಣ ಲಾರಿ ಹಾಕೋತಿಗೆ ಎರಡು ಒಂದೇ ಸಮ ಫೈಟ್ ಮಾಡಿದ್ದೇವೆ.
ಓ ಲಾರಿಗೆ ಹಾಕೋತಿಗೆ.
ಹ್ಞೂ, ಒಂದೇ ಸಮ ಫೈಟ್ ಮಾಡಿದ್ದೇವೆ ಇಲ್ಲಿ.
ಓಕೆ
ಆದ್ರೆ ನೋಡಿ ಒಂದು ವಿಡಿಯೋದಲ್ಲಿ ಬಂದಿದೆ, ಎರಡೆಲ್ಲ ಒಂದು ಸಮ ಬೀಳ್ತದೆ.
ಓಕೆ ಓಕೆ.
ಆಗ ಹಿಂದೆ ಗಜೇಂದ್ರ ಬಂದು ಬೀಳ್ತದೆ ಹಿಂದೆ ಅಂತ ಒಂದು ಸೀನ್ ಸಖತ್ತಾಗಿ ಕೆಲಸ ಅಂತ ನಮ್ಮ ಜಾನ್ ಜೊತೆ ಪಕ್ಕ ಎಲ್ಲಿಗೆ ಹೋದ್ರೆ ನಿಂತ್ಕೊಬಿಡ್ತದೆ.
ಹಾಂ, ಗಜೇಂದ್ರನು ಬಂದು ಬೀಳ್ತದಲ್ಲ. ಹಾಂ ಹಾಂ.
ಅಲ್ಲಿಂದ
ಅಲ್ಲಿಂದ ಸುಮಾರು ಅದನ್ನು ಒಂದು ನಲವತ್ತು ಆನೆ ಗಂಟ್ಲೆ ಕ್ಯಾಪ್ಚರ್ ಮಾಡಿದ್ವಿ, ಐವತ್ತು ಗಂಟ್ಲೆ ತುಂಬ ಜನರು ಸುಳ್ಳು ನನ್ನ ಜೊತೆ ಸೇರಿದಾಗ ಸುಮಾರು ಜಾಗ ಬಂದು ನಿಂತ್ಕೋತಿತ್ತು ಅಲ್ಲಿ.
ಒಳ್ಳೆ ಹಾಂ ಹಾಂ
ಯಾಕೆ ಆನೆ ಸುತ್ತಲೂ ಬ್ರಾಯ್ಸಸ್ ಅಂತ ಗೊತ್ತಿತ್ತು ಅದಕ್ಕೆ.
ಹಾಂ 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 ಹಾಂ
ಕಿರಾಲ್ನವೇ ನಂಗೆ ಆಳದ ಜಾಗ ಕೆಲವನಿಗೆ ಮುಂಡುಗುಂಗೆ ಮಡಗಿ ಕೊಡ್ಲಿ ಯಾವ ತಳ್ಳಲ್ಲಿ ಅದನ್ನೇ ಅದನ್ನೇ ಮುಂಡಿಗೆ ನಟ್ಟಾಗೆ ಮಡಗಿ
ಕನ್ನಡ ಹಾಂ ಕನ್ನಡ ಹಾಂ ಮುಂದೆ ನೆಟ್ಟಗೆ
ಮುಂಡನ ನೆಟ್ಟಿಗೆ ಕೋಡ್ ಮಡಗಿ ಕರೆಕ್ಟಾಗಿ ತಳ್ತಿತ್ತು ಅದು.
ಓ
ಈಗಿನ ಆನೆಗಳೆಲ್ಲ ಹೋಗಿ ತಳಿಸಿದ್ರೆ ಮುಖ ಕೊಟ್ಕೊಂಡು ಆಡ್ತದೆ.
ಹಾಂ ಹಾಂ
ಅಂದ್ರೆ ಅದು ಹಂಗೆಲ್ಲ ದಂತದಲ್ಲೇ ಮಡಗಿ ಮುಂಡನ ಕೇಳಿಸ್ತಿತ್ತು.
ಓ ದಂತ ಮಡಗಿ ಕರೆಕ್ಟಾಗಿ.
ಹ್ಞೂ ಈಗಿನ ಆನೆಗಳು ಹಿಂಗೆ ಹಿಡ್ಕೊಂಡು ಮಾಡಬೇಕು, ಅದು ಹಿಂಗೆ ಬರೀ ಎಲ್ಲ ಅಂದಾಜು ಮೇಲೆ ಮಾಡ್ತು ಕಂಪ್ಯೂಟರ್ ಮಾಡಿದಾಗೆ.
ಹಾಂ ಓ
ಕೆಲಸದಲ್ಲಿ ಅಂತೂ ನಾನೇ ಸುಮಾರು ಸತಿ ಕೂತು ಕೆಲಸ ಮಾಡಿಸಿರೋದ್ರಲ್ಲಿ ಕೆಲಸದಲ್ಲಿ ಅದ್ಭುತ ಮಾಡುತ್ತೆ.
ಕಣ್ಣು ಏನಾದ್ರು ಇದೈತ ಒಂದು?
ಕಣ್ಣು ಅದು ಹೆಬ್ಬಳ ಕ್ಯಾಂಪಲ್ಲಿ ಇದ್ದಾಗ ಬಿದಿರು ಎಳಿತಿತ್ತು, ಅದನ್ನ ಜಾಸ್ತಿ ಅಳಿತದ್ದು ಬಿದಿರಳಿ ಆನೆ ಅಂತ ಕೃಷ್ಣನೇ.
ಹಾಂ ಹಾಂ ಓ ಬಿದಿರು.
ಕೃಷ್ಣ ಭಾಳ ಜೋರಾಗಿ ಬಿದಿರು ಎಳೆದು ತಿಂದಿರೋದ್ರಲ್ಲಿ.
ಓ
ಅದು ಎಂಥ ದೊಡ್ಡ ಬಿದಿರು ಗುಡ್ಡೆ ಇದ್ರೂ ಎಳೆದು ಲಾಟ್ ಹಾಕೊಂಡು ತಿನ್ನೋದು ಅದು ಬಿದಿರನ್ನ.
ಬಿದಿರ್ನ. ಓ
ಎಷ್ಟು ತಿಂದ್ರದು ಬಿದಿರಲ್ಲಿ ನಮ್ಮ ಆನೆಗೆ ಪೈಕಲ್ಲಿ ಅದೇ ಇಷ್ಟ ಕೃಷ್ಣ.
ಕೃಷ್ಣ.
ಬಾರಿ ಒಂದು ಒಂದು ಬಿದಿರಿಗೆ ನಿಂತ್ಕೊಬಿಟ್ರೆ ಬೆಳಕರ್ಸೋದೇ ಅದು.
ಓ ಒಂದ ಒಂದೇ ಜಾಗದಲ್ಲಿ
ಒಂದೇ ಜಾಗದಲ್ಲಿ ಬಿಟ್ಟರೆ ಬೇರೆ ಕಡೆ ಹೋಗಿಲ್ಲ, ಎಳೆಯೋದು ಅಲ್ಲೇ ತಿನ್ನೋದು ಅಲ್ಲೇ ಇರೋದೇ. ಪುನಃ ಅಷ್ಟೊತ್ತಿಗೆ ಕ್ಯಾಂಪ್ಗೆ ರೆಡಿ ಅದು.
ಓ
ಅದೇನು ಮದ ಬಂದು ನಮ್ಮ ಆನೆ ಜೊತೆಗೆ ಫೈಟ್ ಹೋಗಿ ಸ್ವಲ್ಪ ಏಟಾಗಿ ಬ್ಯಾನ್ ಮಾಡ್ತಾರೆ ಸರ್ ಮೂರ್ಕಲ್ಲಿ.
ಓ ಅಭಿಮನ್ಯುಟ್ಟಿಗೆ
ನನ್ನ ಆನೆ ಜೊತೆಗೆ ಹೋಗಿ ಫೈಟಿಗೆ ಬಿದ್ದು ಅದು ಮದ ಬಂದ್ಬಿಡ್ತು ಕೃಷ್ಣ.
ಸ್ವಲ್ಪ ಹಾಂ
ಇದಕ್ಕೆ ಹೋಗಿ ಫೈಟ್ ಬೀಳ್ತಲ್ಲ, ಸ್ವಲ್ಪ ಇದು ಏಟ್ ಮಾಡ್ಬಿಡ್ತದೆ ಎದುರು.
ಓಕೆ ಓಕೆ ಆಗ
ಆವಾಗ ಸ್ವಲ್ಪ ಬ್ಯಾನ್ ಹಾಕೊಂಬಂತಷ್ಟೆ.
ಓಕೆ. ಇನ್ನೊಂದು ಕೇಳ್ಪಟ್ಟೆ, ಟಾರ್ಚ್ ಮಾತ್ರ ಕೃಷ್ಣನ್ಗೆ ಟಾರ್ಚ್ ಬಿಡೋದು ಆಯ್ತಿತ್ತಿಲ್ಲ ಅಂತೇಳಿ, ಟಾರ್ಚ್ ಬಿಟ್ಟ ಕಡೆ ಬರ್ತಿತ್ತು ಬರ್ತಾಯಿತ್ತು.
ಅದು ಎಲ್ಲ ಕಡೆಗೆ ಯಾರು ಸೇರಿಸಿತ್ಲಿ ಕೃಷ್ಣ ಮರಿ ಅವ ಅಣ್ಣ.
ಹಾಂ ಪರವಾಗಿಲ್ಲ. ಹಾಂ ಹೇಳಿ, ಟಾರ್ಚ್ ಬಿಡುವಾಗ
ಅದು ಟಾರ್ಚ್ ಬಿಟ್ರೆ ಬೇರೆಯವ್ರ ಮನೇಲಿ ಟಾರ್ಚ್ ಬಿಟ್ರೆ ಆ ಮನೆಗೇನೆ ಹೋಗಿ ಹೊಡಿತಿತ್ತು ಅದು.
ಹಾಂ ಹಾಂ ಮ ಅದು ನಾನು ಕೇಳಿ ನಿಜನ ಅದು
ಅದು ಸುಮಾರು ಮನೆಗೆ ಹೊಡೆದಿದೆ, ಒಂದೆರಡು ಮನೆಗೆಲ್ಲ. ನಮ್ಮ ಟಾರ್ಚ್ ಬಿಟ್ರೆ ಬೇರೆಯವ್ರ ಮನೇಲಿ ಟಾರ್ಚ್ ಬಿಟ್ರೆ ಆ ಮನೆಗೇನೆ ಹೋಗಿ ಹೊಡಿತಿತ್ತು ಅದು.
ಟಾರ್ಚ್ ಬಿಟ್ಟ ಕಡೆಗೆ. ಹಾಂ ಹಾಂ ಮ ಅದು ನಾನು ಕೇಳಿ ನಿಜನ ಅದು
ಅದು ಸುಮಾರು ಮನೆಗೆ ಹೊಡೆದಿದೆ, ಒಂದೆರಡು ಮನೆಗೆಲ್ಲ.
ಟಾರ್ಚ್ ಬಿಟ್ಟ ಕಡೆಗೆ
ನಮ್ಮ ಮಂಜಿಗಣದಲ್ಲಿ ಒಂದು ನಾಲ್ಕೆರಡು ಐದು ಮನೆಯನ್ನ ಬೀಳಿಸಿದೆ ಅದು.
ಏನು ಟಾರ್ಚ್ ಬಿಡೋ?
ಅದಕ್ಕೆ ಟಾರ್ಚ್ ಬಿಟ್ರೆ ಆಯ್ತಿತ್ತಿಲ್ಲ, ಅವ್ರ ಮಾವು ತಕೊಂಡೇ ಇರ್ಬೇಕು ಅದ್ರಲ್ಲಿ.
ಓ
ಅದ್ ಬಿಟ್ರೆ ಬೇರೆ ಟಾರ್ಚ್ ಹಾಕಿದ್ಮೇಲೆ ನಮ್ಗೆ ಯಾರನ್ನಾದ್ರೂ ಬೆರೆಸೋದು ಅದು. ಅದು ಅದೊಂದು ಭಾಳ ಅವಸರ ಆಗಿತ್ತು, ಅದು ಯಾಕೆ ಟಾರ್ಚ್ ಬಿಟ್ರೆ ಆಯ್ತಿತ್ತಿಲ್ಲ ಅನ್ನೋದಕ್ಕೆ.
ಅದು ಬಾಗಿಲಲ್ಲೇ ಕಾಯ್ತಿತ್ತಂತೆ ಮನೆ ಅವರು ಬೆಳಗ್ಗೆ ಗಂಟ.
ಹ್ಞೂ ಯಾರು ಬಿಡ್ತಿತ್ತಿಲ್ಲ ಅಂದ್ರೆ ಅವ್ರ ಮಾವುತನ ನೇರ್ಕೊ ಬರ್ತಿತ್ತದಂದ್ರೆ ಮಣ್ಣ ಅಂತ ಇದ್ದಲ್ಲ ಮಾವುತ, ಅವನ ಎಲ್ರು ಬಿದ್ಕೊಬಿಟ್ರೆ ಅವನ ಅದು ಕೃಷ್ಣ ಅಲ್ಲಿ ಪಾರನೇ ಇರ್ತಿತ್ತು.
ಓ ಹಾಂ
ಅಷ್ಟು ಚಂದ ಅವನು ಬುದ್ಧಿ ಇತ್ತು ಅದ್ರಲ್ಲಿ.
ಅವನಿಗೆ ಇದು ಮೊಣ್ಣ ಮಾತನಿಗೆ ಪರ.
ಪಾರ ಅವನತ್ರಲ್ಲಿ ಯಾರು ಹೋಗಿಲ್ಲ. ಅದೊಂದು ಪಾರದಲ್ಲಿ ನಮ್ಮ ಮನೆಗಿಂತ ಸ್ವಲ್ಪ ಚೆನ್ನಾಗಿನೇ ಬುದ್ಧಿ ಇತ್ತು ಅದಕ್ಕೆ.
ಓ ಕೃಷ್ಣನಿಗೆ.
ಹ್ಞೂ ಕೃಷ್ಣನಿಗೆ ಪಾರ ಇರ್ತಿತ್ತು, ಎಲ್ಲಿ ಹೋಗ್ತಿತ್ತು ಅದು.
ಓಕೆ, ಇದೆಲ್ಲ ನೋಡಿ, ಇದೆಲ್ಲ ನಿಮ್ಮಿಂದ ತಿಳಿಯಿತು ಮಾಹಿತಿ, ಗೊತ್ತೇ ಇತ್ತಿಲ್ಲ ಕೃಷ್ಣನ ಬಗ್ಗೆ ಇಷ್ಟು ಸ್ಟೋರಿ ಕತೆಗಳಿದ್ದಾವೆ ಅಂತೇಳಿ.
ಹ್ಞೂ ಹ್ಞೂ
ಅದು ಪಾಪ ಮತ್ತಿಗೂಡಲ್ಲೇ ಇದಾಯ್ತಲ್ಲ, ವಯಸ್ಸಾಯ್ತು
ವಯಸ್ಸಾಗಿತ್ತು ಮತ್ತೆ ಕೊಡ್ಲೆ ಹಿಂದೆ ವಯಸ್ಸು ಹಾಕೊಂಬಂತು ಬಂದು ಸ್ವಲ್ಪ ತಾಕತ್ತು ಕಮ್ಮಿ ಹಾಕೊಂಬಂತಲ್ಲ.
ಇದಾಯ್ತು. ಲಾಸ್ಟ್ ಕಾರ್ಯಾಚರಣೆ ಮಾಡಿದೆ ಯಾವ್ದಾದ್ರು ನೆನಪಿದೆ? ರೌಡಿ ರಂಗನ್ ಕಾರ್ಯಾಚರಣೆ ಮಾಡಿದೆ, ಅಲ್ಲಿಂದ ಬೇರೆ ಎಲ್ಲಾದ್ರೂ ಬಂದಿತ್ತಾ?
ಇಲ್ಲೊಂದು ಮರಿ ಮಡಿಕೇರಿ ಒಂದು ಮರಿ ಲಾಸ್ಟ್ ಮಾಡಿತ್ತು.
ಲಾಸ್ಟ್ ರಿಟೈರ್ಡ್ ಆಗಿತ್ತಾಗ ಅಲ್ಲ?
ಲಾಸ್ಟ್ ಮಾಡಿ ಹಾಂ, ರಿಟೈರ್ಡ್ ಆಯಿತು. ಅಲ್ಲಿ ಒಂದು ಮಾಡಿತ್ತು. ಮತ್ತು ಇಲ್ಲಿ ಪಾಲ್ ಬೆಟ್ಟಲ್ಲಿ ಒಂದು ಹಿಡಿದು ಬಿಟ್ಟು ಇದಕ್ಕೆ ಕೊಂಡೆ ರಾಮನಗರ ಅಲ್ಲ, ಇದಕ್ಕೆ ಬಿಟ್ಟು ಮೂಲೆ ಒಳೆ ಬಿಟ್ಟು ಅಲ್ಲಿಗೆ ಲಾಸ್ಟ್, ಅಲ್ಲಿಗೆ ಲಾಸ್ಟ್ ಮಾಡಿ ಅಲ್ಲಿಂದ ಯಾವ ಕಾರ್ಯಾಚರಣೆ ಬಂದಿಲ್ಲ.
ಹಿಡಿದು ಬಿಟ್ಟು ಮೂ ಅಲ್ಲಿಗೆ ಲಾಸ್ಟಾ? ಅಲ್ಲಿಂದ ಕಾರ್ಯಾಚರಣೆ ಇಲ್ಲ. ಚಂದ್ರ ಅವಾಗ ಮಾವುತ.
ಚಂದ್ರಾಗ ಮಾವುತಾಗಿದ್ದ.
Okay okay, thank you.
ಮುಂದಕ್ಕೆ ತೋರ್ಸೋಣ ಹಂಗೆ. ಬಿಡಿ, ಆಮೇಲೆ ತಳ್ಸೋಣ. ಎಳ್ಕಬೋದು ಬಾ ಈಗ. ಆ ಕಡೆ ಹೋಗಿ, ಆ ಕಡೆ ಹೊಡಿ ಈಗ. ಹೊಡಿ, ಮುಂದಾಕಿ ಈಗ. ಕೆಳಗ್ ಬಿಡ್ಸೋಣ, ಕೆಳಗ್ ಬಿಡ್ಸೋಣ, ಕೆಳಗ್ ಬಿಡ್ಸೋ, ಮುರಿತದೆ. ಹಿಂಗೆ ಹಿಂಗೆ ತಗೋಬಲ್ಲ ಅಣ್ಣ. ತಳ್ಸು, ಈಗ ಮುರ್ದೋಲು. ಮುರ್ದೋಲು, ಮುರ್ದೋಲು, ತಳ್ಸು.
ತೆಗಿಯಕ್ಕಾಗಲ್ಲ ಅದು. ಅದು ವೆಲ್ಡ್ ಮಾಡವ್ರಲ್ಲಿ. Good, very good, very good.
ಏ ಆಮೇಲೆ ಸಾಕು ಸಾಕು, ನಾವು ತೆಗಿಯಕ್ಕೆ ಹೆಣ ಬೀಳ್ತದ.